ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ FITNESS FREAK SHRI. ಒಬ್ಬ ಮನುಷ್ಯನ ಜೀವನದಲ್ಲಿ ಭಾಷೆ ಅನ್ನೋದು ತುಂಬಾ ಮುಖ್ಯ ಪಾತ್ರ ವಹಿಸ್ತದೆ. ನಾವು ನಮ್ಮ ಜೀವನದಲ್ಲಿ ಸಂಪರ್ಕ ಅಂದ್ರೆ ಕಮ್ಯುನಿಕೇಶನ್ ಮಾಡ್ಲಿಕ್ಕೆ ನಮಗೆ ಭಾಷೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಹಾಗೆ ಒಬ್ಬ ಮನುಷ್ಯ ಅವನ ಜೀವನದಲ್ಲಿ ಏನಾದ್ರೂ ಒಂದು ಸಾಧನೆ ಅಂದ್ರೆ ಅಚೀವ್ಮೆಂಟ್ ಮಾಡ್ಬೇಕು ಅಂತ ಅನ್ಕೊಂಡಾಗ ಸಂಪರ್ಕ ಅಂದ್ರೆ ಕಮ್ಯುನಿಕೇಶನ್ ಇಲ್ಲದೆ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಾನ್ ನಂಬಿದ್ದೇನೆ. ಅದು ಒಂದ್ ಲೆಕ್ಕದಲ್ಲಿ ಸತ್ಯ ಕೂಡ. ಅದಕ್ಕೋಸ್ಕರ ನಾನು ನನ್ನ ಜೀವನದಲ್ಲಿ ಒಂದು ಆರು ಭಾಷೆ ಮಾತಾಡಿದ್ರು ನನ್ನ ಜೀವನದಲ್ಲಿ ನಾನೇನಾದ್ರೂ ಒಂದು ಚಿಕ್ಕ ಪುಟ್ಟ ಸಾಧನೆ ಅಂದ್ರೆ ಅಚೀವ್ಮೆಂಟ್ ಮಾಡಿದ್ದೇನೆ ಅಂತ ಹೇಳಿದ್ರೆ ಅದಕ್ಕೆ ನನಗೆ ತುಂಬಾ ಉಪಯೋಗಕ್ಕೆ ಬಂದ ಭಾಷೆ ಅಂತ ಹೇಳಿದ್ರೆ ಕನ್ನಡ ಭಾಷೆ. ಅದಕ್ಕೋಸ್ಕರ ಕನ್ನಡ ಭಾಷೆ ಅಂತ ಹೇಳಿದ್ರೆ ಭಾವನಾತ್ಮಕ ಸಂಬಂಧ ಅಂದ್ರೆ ಇಮೋಷನಲ್ ಕನೆಕ್ಷನ್ ನನಗೆ ಒಂದು ಪಟ್ಟು ಜಾಸ್ತಿ ಇದೆ. ಅದಕ್ಕೋಸ್ಕರ ನಾನು ಕರ್ನಾಟಕದಲ್ಲಿರುವಂತಹ ಜನರ ಹತ್ರ ಒಂದು ರಿಕ್ವೆಸ್ಟ್ ಮಾಡಿಕೊಳ್ಳುವುದೇನಂತ ಹೇಳಿದ್ರೆ, ಎಲ್ಲಾ ಭಾಷೆಯನ್ನ ಗೌರವಿಸಿ, ಆದ್ರೆ ಕನ್ನಡವನ್ನ ಗೌರವದ ಜೊತೆಗೆ ಪ್ರೀತಿಸಿ. ಹಾಗೆ ಹೊರಗಿಂದ ಬಂದು ಕರ್ನಾಟಕದಲ್ಲಿ ಯಾರ್ಯಾರಿದ್ದೀರಾ ಅವರ ಹತ್ರ ನನ್ನದೊಂದು ಚಿಕ್ಕ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ನಾವು ಯಾವುದೇ ರಾಜ್ಯಕ್ಕೆ ಹೋಗಿ ಒಂದು ವರ್ಷಕ್ಕಿಂತ ಜಾಸ್ತಿ ಇದ್ರೆ ಅಲ್ಲಿನ ಭಾಷೆಯನ್ನ ಕಲ್ತು ಮಾತಾಡ್ಬೇಕು ಅಂತ ಹೇಳಿ ನಂಬಿದವನ್ ನಾನು. ಅದಕ್ಕೋಸ್ಕರ ನಿಮ್ಮ ಹತ್ರನೂ ನಾನು ಕೇಳೋದೇನಂತ ಹೇಳಿದ್ರೆ, ನೀವು ಇಲ್ಲಿ ಬಂದು ಒಂದು ವರ್ಷಕ್ಕಿಂತ ಜಾಸ್ತಿ ಇದ್ರೆ ದಯವಿಟ್ಟು ಇಲ್ಲಿನ ಭಾಷೆಯನ್ನ ಕಲ್ತು, ದಯವಿಟ್ಟು ಇಲ್ಲಿನ ಭಾಷೆಯನ್ನ ಮಾತಾಡಿ, ಇಲ್ಲಿನ ಜನರ ಪ್ರೀತಿಯನ್ನ ಗೆಲ್ಲಿ. ಹಾಗೆ ಭಾವನಾತ್ಮಕ ಸಂಬಂಧ ಅಂದ್ರೆ ಇಮೋಷನಲ್ ಕನೆಕ್ಷನ್ ಅಂತ ಹೇಳಿದ್ರೆ ಒಂದು ಚಪ್ಪಾಳೆ ತರ ಅಂತ ಹೇಳಿ ನಾನು ನಂಬಿದ್ದೇನೆ. ಈ ಕಡೆಯಿಂದ ಪ್ರೀತಿ ಬಂದ್ರೆ ಆ ಕಡೆಯಿಂದ ಪ್ರೀತಿ ಬರುತ್ತೆ, ಈ ಕಡೆಯಿಂದ ಗಾಂಚಲಿ ಬಂದ್ರೆ ಆ ಕಡೆಯಿಂದ ಗಾಂಚಲಿ ಬರುತ್ತೆ. ಅದಕ್ಕೋಸ್ಕರ ಯಾರೆಲ್ಲ ಹೊರಗಿನಿಂದ ಕರ್ನಾಟಕದಲ್ಲಿದ್ದೀರಾ, ದಯವಿಟ್ಟು ಕನ್ನಡವನ್ನ ಕಲ್ತು ಮಾತಾಡಿ. ನಮ್ಗೆ ಕೂಡ ನಿಮ್ಮ ರಾಜ್ಯದಲ್ಲಿ ಹೋಗಿ ಒಂದು ವರ್ಷಕ್ಕಿಂತ ಜಾಸ್ತಿ ಇರುವ ಪರಿಸ್ಥಿತಿ ಬಂದ್ರೆ ನಿಮ್ಮ ರಾಜ್ಯದ ಭಾಷೆಯನ್ನ ನಾವು ಖಂಡಿತವಾಗ್ಲೂ ಕಲ್ತು ಮಾತಾಡಿ ನಿಮ್ಮ ಪ್ರೀತಿಯನ್ನ ಕೂಡ ಗೆಲ್ತೇವೆ ಅಂತ ಹೇಳಿ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದ.